ಬಹುಶಃ ಇಲ್ಲಿ ಒಂದು ಕಡೆ ನಾ ಎಲ್ಲೋ ನೋಡಿದೆ ಸರ್, ಅದ್ಭುತ ಏನಂದ್ರೆ ಮುಖ್ಯಮಂತ್ರಿಗಳೇ ಸಾಹೇಬ್ರೆ, ಅಲ್ಲಿ ನೋಡಿ ಸಭಾ ಸಭೆ ಮಧ್ಯದಲ್ಲಿ ಅಲ್ಲಿ ಬೋರ್ಡ್ ಹಿಡಿದಿದ್ದಾರೆ ಮಹಾರಾಷ್ಟ್ರದವರು, ನಮ್ಮನ್ನ ಕರ್ನಾಟಕಕ್ಕೆ ತಗೊಳ್ರಿ ಅಂತ ಹೇಳಿ. ಕಾರಣ ಏನಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿ ಯೋಜನೆ, ನೀವು ಕೊಡ್ತಕ್ಕಂಥ ಅನೇಕ ಜನಪರವಾಗಿರ್ತಕ್ಕಂಥ ಕಲ್ಯಾಣ ಕಾರ್ಯಗಳು, ಇವತ್ತು ಇಂಥ ಅನೇಕ ನೀರಾವರಿ ಯೋಜನೆಗಳು ಕೊಡೋದ್ರಿಂದ ಮಹಾರಾಷ್ಟ್ರದ ಜತ್ ತಾಲೂಕ ಇರಬಹುದು, ಅದರ ಜೊತೆಗೆ ಅಕ್ಕಲಕೋಟೆ ಇರಬಹುದು, ಈ ಭಾಗಕ್ಕೆ ಅತ್ಯಂತ ನೀರಿನ ಅವಶ್ಯಕತೆ ಇದೆ. ಅವ್ರು ಯಾಕೆ ಬಂದಿದ್ದಾರಂದ್ರೆ ಈ ನಮ್ಮ ಕೃಷ್ಣಾ ನದಿಯಿಂದ ಮಳೆಗಾಲದಲ್ಲಿ ಹರಿದು ಹೋಗ್ತಕ್ಕಂಥ ನೀರನ್ನ ನಮಗೆ ನಾಲ್ಕು ಅಥವಾ ಮೂರು ಟಿ ಎಂ ಸಿ ನೀರು ನಮಗೆ ಕೊಟ್ಟು ಬೇಸಿಗೆ ಕಾಲದಲ್ಲಿ ಕೊಯ್ನಾ ಮುಖಾಂತರ ಮತ್ತು ಮಹಾರಾಷ್ಟ್ರದಿಂದ ಒಂದು ಮೂರು ಟಿ ಎಂ ಸಿ ನೀರು ನಿಮ್ಮ ಬೇಸಿಗೆ ಕಾಲದಲ್ಲಿ ಕೊಡ್ಲಿಕ್ಕೆ ನಮ್ಮ ಸರ್ಕಾರದಲ್ಲಿ ನಾವು ನಿಮ್ಮ ಪರವಾಗಿ ವಾದವನ್ನ ಮಾಡ್ತೀವಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ಕದಂ ಅವರು ಮತ್ತು ನಮ್ಮ ಸಾವಂತ್ ಅವರು ಬಂಟೆ ಪಾಟೀಲ್ ಬರಬೇಕಾಗಿತ್ತು. ಆದರೆ ಸಭೆಯ ಒಂದು ತುರ್ತು ಕಾರ್ಯದಿಂದ ಅವರು ಮುಂಬೈಗೆ ಹೋಗಿದ್ರಿಂದ ನನಗೆ ಫೋನ್ ಮುಖಾಂತರ ಹೇಳಿದ್ರು. ಇದರ ಜೊತೆಗೆ ಇದನ್ನಾದರೂ ಮಾಡ್ಬೋದು. ಡಿ ಕೆ ಸಾಹೇಬರಿಗೆ ಒಂದು ನಾನು ಮಾತು ಹೇಳ್ತೀನಿ, ಇದೇನಾದ್ರೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಏನಾದರೂ ವ್ಯತ್ಯಾಸ ಮಾಡಲಿಕ್ಕೆ ತೊಂದರೆ ಆದ್ರೆ ನಮ್ಮ ಎಂ ಬಿ ಪಾಟೀಲ್ರು ಇದರಾಗ ಡಾಕ್ಟರ್ ಇದ್ದಂಗ ಅವ್ರು. ಅವ್ರಿಗೆ ಬರೇ ಪ್ರಶಸ್ತಿ ಅಂತ ಕೊಟ್ಟಿಲ್ಲ, ನೀರಾವರಿ ತಜ್ಞ ಮತ್ತು ಇಂಜಿನಿಯರ್ ಅವರು ಅಲ್ಲ ಸರ್, ನೀರಾವರಿ ತಜ್ಞರವರು ನಮಗೆ ಸುಲಭವಾಗಿ ಒಂದು ಕಾರ್ಯ ಮಾಡಲಿಕ್ಕೆ ಸಾಧ್ಯ ಇದೆ. ಸುಮಾರು ಕರ್ನಾಟಕದ ಗಡಿ ಭಾಗದಲ್ಲಿರ್ತಕ್ಕಂಥ ಒಂಬೈನೂರು ಹಳ್ಳಿಗಳಿಗೆ ಕುಡಿ ನೀರು, ದನಕರುಗಳಿಗೆ, ಪಶು ಪಕ್ಷಿಗಳಿಗೆ ಮತ್ತು ಬೇಸಿಗೆ ಕಾಲದಲ್ಲಿರ್ತಕ್ಕಂಥ ನೀರಾವರಿಗೆ ಹಿಪ್ಪರಗಿ ಬ್ಯಾರೇಜದಲ್ಲಿ ಏನು ಆರು ಟಿ ಎಂ ಸಿ ನೀರು ಸಂಗ್ರಹ ಆಗಿರುತ್ತೆ. ನಮಗೆ ಬೇಸಿಗೆ ಕಾಲದಲ್ಲಿ ಮೂರು ಟಿ ಎಂ ಸಿ ಕೊರತೆ ಏನಾಗುತ್ತೆ, ಆಲಮಟ್ಟಿ ಏನು ನಮ್ಮ ಗಲಗಲಿ ಬ್ಯಾರೇಜ್ ಇದೆ, ಆ ಬ್ಯಾರೇಜ್ ಹತ್ರ ಈಗಾಗಲೇ ಒಂದು ನೀರಾವರಿ ಯೋಜನೆ ತಾವು ಮಾಡಿದ್ದೀರಿ. ಅದು ನಿಮ್ಮ ಅಮೃತ ಹಸ್ತದಿಂದಲೇ ಅದು ಉದ್ಘಾಟನೆ ಆಗಿರುತ್ತೆ. ಅಲ್ಲಿಂದ ಕೇವಲ ಮೂವತ್ತೆಂಟು ಕಿಲೋಮೀಟರ್ವರೆಗೆ ಒಂದು ಪೈಪ್ಲೈನ್ ಮಾಡಿಕೊಂಡು ಅಲ್ಲಿ ಪಂಪ್ ಸೆಟ್ಗಳು ಯಾವಾಗ ಬಂದಾಗ್ತಾವ ಅದೇ ಪಂಪ್ ಸೆಟ್ನಿಂದ ಒಂದು ವಿ ಆಕಾರದಲ್ಲಿ ಪಂಪನ್ನು ಜೋಡಿಸಿ ಅದೇ ನೀರಿನಿಂದ ಸುಮಾರು ಎರಡು ಅಥವಾ ಮೂರು ಟಿ ಎಂ ಸಿ ಆಲಮಟ್ಟಿಯಿಂದ ನೀರು ಎತ್ತಿದ್ರೆ ಮಹಾರಾಷ್ಟ್ರದ ಗಡಿ ಭಾಗದಿಂದ ಬಿಜಾಪುರ ಬಾರ್ಡರ್ವರೆಗೆ ಆ ನೀರು ಬೇಸಿಗೆ ಕಾಲದಲ್ಲಿ ಬಹಳ ಉಪಯೋಗ ಆಗುತ್ತೆ. ಅದನ್ನು ಮಾಡುವಂಥದ್ದು ಸ್ವಲ್ಪ ಆಲೋಚನೆ ಮಾಡಬೇಕು. ಯಾಕಂತಂದ್ರೆ ಅದಕ್ಕೆ ನಾನು ಇಂಜಿನಿಯರ್ ಜೊತೆ ಚರ್ಚೆ ಮಾಡಿಕೊಂಡು ಬರೇ ಒಂದು ರೈಸಿಂಗ್ ಮೇನ್ ಬೇಕು. ಆ ರೈಸಿಂಗ್ ಮೇನಿಗೆ ಈಗಾಗಲೇ ಒಂದು ಡಿ ಪಿ ಆರ್ ಕಚ್ಚಾ ಮಾಡಿದ್ದು ಮುನ್ನೂರ ಎಂಬತ್ತು ಕೋಟಿ ಆಗಿದೆ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಅದೊಂದು ಮುನ್ನೂರಿಂದ ನಾಲ್ಕುನೂರು ಕೋಟಿ ಕೊಟ್ಟರೆ ಆ ಬ್ಯಾಕ್ ವಾಟರ್ ನೀರನ್ನು ತಂದು ನಾವು ಮಹಾರಾಷ್ಟ್ರದ ಗಡಿವರೆಗೆ ತಂದು ಕೊಡ್ಲಿಕ್ಕೆ ಅದು ಸಾಧ್ಯ ಆಗ್ತದೆ. ಇನ್ನು ನೂರ ಎಂಟು ನಮ್ಮ ಅಡಚಣೆಗಳದಾವ, ಅದನ್ನು ಹೇಳ್ತಾ ಕೂತ್ರೆ ನೀವು ಅಂತೀರಿ ಇದಕ್ಕೆ ನಾನು ಕರೆಸಿದ್ದೇನೆ ಅಂತ ಹೇಳಿ. ಈಗ ಕೊಟ್ಟಿರ್ತಕ್ಕಂಥದ್ದು ಬಹಳಷ್ಟು ನಮಗೆ ಉಪಯೋಗ ಆಗಿದೆ ಸರ್. ನಿಮಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ. ಇಲ್ಲಿ ಕೆಲವೊಂದು ಜನ ಬಂದಿದ್ದಾರೆ, ಎಂ ಬಿ ಪಾಟೀಲ್ರಿಗೆ ಬಹಳಷ್ಟು ಆ ಕಡೆ ಇಲ್ಲ. ಇಡೀ ಕರ್ನಾಟಕದಲ್ಲಿ ಎಸ್ಕಾಂ ಇಲಾಖೆಯಿಂದ ಸುಮಾರು ಆರುನೂರು ಪಂಪ್ ಸೆಟ್ಗಳಿದಾವೆ. ಗ್ರೂಪ್ ಕೋಆಪರೇಟಿವ್ ಯೋಜನೆಯಿಂದ ಅದನ್ನು ಪೈಪ್ಲೈನ್ ಮಾಡಿಕೊಂಡು ತಮ್ಮ ಹೊಲಗಳಿಗೆ ನೀರು ಒಯ್ತು. ಹಿಂದಿನ ಸರ್ಕಾರ ಅದಕ್ಕೆ ಒಂದು ಯೂನಿಟ್ಗೆ ಮೂರು ರೂಪಾಯಿ ನಲವತ್ತು ಪೈಸೆ ಮಾಡಿದ್ರು. ಮೂರು ರೂಪಾಯಿ ನಲವತ್ತು ಪೈಸೆ ಒಂದೊಂದು ಯೋಜನೆಗೆ ರೈತರಿಗೆ ಒಂದು ವರ್ಷಕ್ಕೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಸರ್ಕಾರಕ್ಕೆ ಬಿಲ್ ತುಂಬಕ್ಕಾಗಿತ್ತು. ಪುಣ್ಯಾತ್ಮರೇ, ಈಗ ನೀವು ಬಂದ ಮೇಲೆ ನಮ್ಮ ರೈತರು ನಿಮಗೆ ಕೇಳ್ಕೊಂಡ ಮೇಲೆ ನಮಗೆ ಕಷ್ಟ ಆಗ್ತಿದೆ, ಏನಾದರೂ ಭಾರವನ್ನು ಇಳಿಸ್ರಿ ಅಂತ ಹೇಳಿದಾಗ ನೀವು ಎಸ್ಕಾಂ ಇಲಾಖೆಗೆ ನಿರ್ದೇಶನ ಕೊಟ್ಟು ಮೂರು ರೂಪಾಯಿ ನಲವತ್ತು ಪೈಸೆ ಇದ್ದದ್ದು ಇವತ್ತು ಬರೇ ಒಂದು ರೂಪಾಯಿ ನಲವತ್ತು ಪೈಸೆ ಮಾಡಿ ಎರಡು ರೂಪಾಯಿ ಕಡಿಮೆ ಮಾಡಿದ್ರು. ಇದರಿಂದ ಆ ಸಂಘ ಸಂಸ್ಥೆಗಳಿಗೆ ಪ್ರತಿ ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ರೈತರಿಗೆ ಅನುಕೂಲ ಆಗಿದೆ. ಅದ್ರಗೋಸ್ಕರ ಇಲ್ಲಿ ಮೂಲೆ ಒಳಗೆ ಬಂದು ಕೂತಿದ್ದಾರೆ. ಈ ಕಾರ್ಯಕ್ರಮ ಮುಗಿದ ಮೇಲೆ ಅವ್ರು ವಿಶೇಷವಾಗಿರ್ತಕ್ಕಂಥ ನಿಮಗೆ ಇಬ್ಬರಿಗೂ ಕೂಡ ಒಂದು ಸನ್ಮಾನ ಅಭಿನಂದನೆ ಹೇಳಕ್ಕೆ ಬಂದಿದೆ.